ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ, ಶ್ರಾವಣ ಮಾಸನೂ ಮುಗಿತಾ ಬಂತು. ಇನ್ನು ಭಾದ್ರಪದ ಮಾಸ ಪ್ರಾರಂಭ ಆಗತ್ತೆ. ಗೌರಿ ಗಣಪತಿ ಹಬ್ಬನ ನಾವೆಲ್ಲರೂ ಆಚರಣೆ ಮಾಡಬೇಕು. ಕೆಲವರು ಗೌರಿ ಗಣಪತಿಯನ್ನ ಮನೇಲಿ ಕೂರಿಸ್ತಾರೆ, ಪೂಜೆ ಮಾಡ್ತಾರೆ. ಕೆಲವ್ರಿಗೆ ಆ ಪದ್ಧತಿ ಇರೋದಿಲ್ಲ. ಹಾಗೆ ಅವರು ನಾಗರಕಲ್ಲು ಅಥವಾ ಹುತ್ತಕ್ಕೋಗಿ ತನಿ ಎರ್ಕೊಂಡ್ ಬರ್ತಾರೆ. ತುಂಬಾ ಜನ ನಾಗರ ಪಂಚಮಿ ದಿನ ತನಿ ಎರೆಯೋದಿಲ್ಲ, ಗಣೇಶ ಹಬ್ಬದ ದಿನನೇ ತನಿ ಎರೆಯೋದು. ನಾವು ಕೂಡ ಅಷ್ಟೇನೆ, ನಮ್ಮನೇಲಿ ಈ ಷಷ್ಠಿ ಹಬ್ಬ ಅಂದ್ರೆ ಕಾರ್ತಿಕ್ ಮಾಸದಲ್ಲಿ ಬರುವಂತ ಕುಮಾರ ಷಷ್ಠಿ ಆಗಿರ್ಲಿ, ಮತ್ತೆ ನಾಗರ ಪಂಚಮಿ ಆಗಿರ್ಲಿ, ಯಾವುದನ್ನು ಕೂಡ ಅವ್ರು ಆಚರಣೆ ಮಾಡೋದಿಲ್ಲ. ಇದೆಲ್ಲ ಕೂಡ ನಾನು ತಿಳ್ಕೊಂಡ್ಮೇಲೆ ನಾನು ಪ್ರತಿ ವರ್ಷ ಆಚರಣೆ ಮಾಡ್ತಾ ಬರ್ತಾ ಇದ್ದೀನಿ. ಹಾಗೇನೆ ಗಣೇಶ ಹಬ್ಬದ ದಿನನೂ ಕೂಡ ಅಷ್ಟೇ ತನಿ ಎರಿತೀವಿ. ಇದು ಕೂಡ ಕೆಲವ್ರಿಗೆ ಒಂದೊಂದು ನಂಬಿಕೆ ಇರುತ್ತೆ. ಕೆಲವರು ಹುತ್ತಕ್ಕೆ ಹೋಗಿ ತನಿ ಎರಿತಾರೆ, ಕೆಲವರು ನಾಗರಕಲ್ಗೆ ಹೋಗಿ ತನಿ ಎರಿತಾರೆ. ಎರಡರಲ್ಲಿ ಯಾವುದು ಒಳ್ಳೇದು? ಹುತ್ತಕ್ಕೆ ತನಿ ಎರಿಬೇಕಾ, ನಾಗರಕಲ್ಗೆ ತನಿ ಎರಿಬೇಕಾ ಅನ್ನೋ ಕನ್ಫ್ಯೂಷನ್ ಕೂಡ ಇರುತ್ತೆ ಅಲ್ವಾ? ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ನಿಮ್ಗೆ ಯಾವ್ದು ಹತ್ರ ಇರುತ್ತೋ ನೀವು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೋದು. ಆದ್ರೆ ತುಂಬಾ ಒಳ್ಳೇದು ಅಂದ್ರೆ ನಾಗರಕಲ್ಗೆನೆ ತನಿ ಎರಿಬೇಕು. ಈಗೆಲ್ಲ ಹುತ್ತ ಎಲ್ಲಿ ಸಿಗುತ್ತೆ ಹೇಳಿ? ತುಂಬಾ ಜನ ಆ ದಿನ ಹುತ್ತಕ್ಕೆ ಪೂಜೆ ಮಾಡ್ತಾ ಇರ್ತಾರೆ. ಎಲ್ಲಾ ಹುತ್ತದಲ್ಲೂ ಕೂಡ ಹಾವೇನಿರೋದಿಲ್ಲ. ಆದ್ರೆ ಕೆಲವೊಂದು ಹುತ್ತಗಳಲ್ಲಿ ಏನಾದ್ರೂ ಹಾವಿದ್ರೆ ಅಲ್ಲಿ ಈ ರೀತಿ ಪೂಜೆ ಮಾಡೋದ್ರಿಂದ, ಹುತ್ತದ ಒಳಗಡೆ ಹಾಲು ಹಾಕೋದ್ರಿಂದ, ಮತ್ತೆ ಏನ ಹಣ್ಣುಗಳಾಗಿರ್ಲಿ, ತಂಬಿಟ್ಟು, ಎಳ್ಳುಂಡೆ ಎಲ್ಲಾನು ಕೂಡ ಮಾಡ್ಕೊಂಡು ಹೋಗಿರ್ತಾರೆ ಅವ್ರವ್ರ ಪದ್ಧತಿ ಪ್ರಕಾರ. ಅದನ್ನೆಲ್ಲ ಕೂಡ ಹಾಕ್ತಾ ಇರ್ತಾರೆ. ಅಕಸ್ಮಾತ್ ಏನಾದ್ರೂ ಒಳಗಡೆ ಹಾವೇನಾದ್ರೂ ಇದ್ರೆ ಅದಕ್ಕೊಂದ್ ರೀತಿ ಉಸಿರು ಕಟ್ಟದಂಗ್ ಆಗತ್ತೆ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಮನೆ ಹತ್ರದಲ್ಲಿ ನಿಮ್ಗೆ ಹುತ್ತ ಇದ್ರೆ ಅಥವಾ ನಾಗರಕಲ್ಲಿದ್ರೆ ಅದಕ್ಕೂ ಕೂಡ ತನಿ ಎರಿಬಹುದು. ತುಂಬಾ ಒಳ್ಳೇದು ಅಂದ್ರೆ ನಾಗರಕಲ್ಲಿಗೆ ತನಿ ಎರೆಯೋದೇನೆ ತುಂಬಾ ಒಳ್ಳೇದು. ಇವತ್ತಿನ ವಿಡಿಯೋದಲ್ಲಿ ಗಣಪತಿನ ಕೂರಿಸೋ ಅಂತವ್ರು ಯಾವ ದಿನ ಗಣಪತಿನ ಮನೆಗೆ ತರಬೇಕು, ಯಾವ ಸಮಯದಲ್ಲಿ ತಗೊಂಡ್ ಬರ್ಬೇಕು, ಮತ್ತೆ ಗಣಪತಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಜೊತೆಗೆ ಗೌರಮ್ಮನ ಪೂಜೆನೂ ಕೂಡ ಯಾವ ಸಮಯದಲ್ಲಿ ಮಾಡ್ಬೇಕು, ಯಾವ ದಿನ ಮಾಡ್ಬೇಕು. ಯಾಕಂದ್ರೆ ಚತುರ್ಥಿ ತಿಥಿ ಯಾವ ದಿನ ಇರುತ್ತೋ ಆ ದಿನ ನಾವು ಗಣಪತಿನ ಮನೆಗೆ ತಗೊಂಡ್ ಬರ್ಬೇಕಾಗತ್ತೆ. ಹಾಗಾಗಿ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಯಾವ ಸಮಯದಲ್ಲಿ ಗಣಪತಿಯನ್ನ ತಂದಿಟ್ಕೋಬೇಕು, ಇದ್ರ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಉಪಯುಕ್ತವಾದ ಮಾಹಿತಿ ಇರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ತನಿ ಎರೆಯುವಂತ ಪದ್ಧತಿ ಹೇಗ್ ಬಂತು ಗೊತ್ತಾ? ಸಮುದ್ರ ಮಂಥನ ಸಮಯದಲ್ಲಿ ಮಂದಾರ ಪರ್ವತಕ್ಕೆ ವಾಸುಕಿಯನ್ನ ಹಗ್ಗವಾಗಿ ಬಳಸ್ಕೊಳ್ತಾರೆ. ವಾಸುಕಿ ಅಂದ್ರೆ ಅದು ಕೂಡ ದೇವ ಸರ್ಪ ಆಗಿರುತ್ತೆ. ಅದನ್ನ ಹಗ್ಗವಾಗಿ ಬಳಸ್ಕೊಳ್ತಾರೆ. ಒಂದ್ ಕಡೆ ರಾಕ್ಷಸರು, ಒಂದ್ ಕಡೆ ದೇವತೆಗಳು ನಿಂತ್ಕೊಂಡು ಆ ಹಾವನ್ನ ಆ, ಕಡಿತಾರೆ. ಅಂದ್ರೆ ಈ ಕಡೆ ಒಬ್ರು ಆ ಕಡೆ ಒಬ್ರು ಹಿಡ್ಕೊಂಡು ಎಳಿತಾರೆ. ಅವಾಗ ಮಂದಾರ ಪರ್ವತ ಅದು ತಿರುಗುತ್ತಾ ಇರುತ್ತೆ. ಅಲ್ಲಿಂದ ಒಂದೊಂದೇ ಒಳ್ಳೊಳ್ಳೆ ವಸ್ತುಗಳು ಉದ್ಭವ ಆಗ್ತಾ ಇರುತ್ತೆ. ಅಂದ್ರೆ ಅಮೃತವನ್ನ ಪಡೆಯೋ ಸಲುವಾಗಿ ಈ ಒಂದು ಸಮುದ್ರ ಮಂಥನ ಕಾರ್ಯ ಶುರುವಾಗುತ್ತೆ. ಹಾಗಾಗಿ ಈ ರೀತಿ ಹಗ್ಗವಾಗಿ ವಾಸುಕಿಯನ್ನು ಉಪಯೋಗಿಸಿರೋದ್ರಿಂದ ಈ ಕಾರ್ಯದಲ್ಲಿ ಅದರ ಮೈಯೆಲ್ಲ ಗಾಯ ಆಗ್ಬಿಡುತ್ತೆ. ಆಗ ವಿಷ್ಣು ಪರಮಾತ್ಮ ಅದಕ್ಕೆ ತುಪ್ಪ ಮತ್ತೆ ಹಾಲನ್ನ ಹಚ್ಚಿ ಒಂದ್ ರೀತಿ ಔಷಧಿ ಉಪಚಾರವನ್ನ ಮಾಡಿ ಅದ್ರ ಗಾಯನ ವಾಸಿ ಆಗೋ ರೀತಿ ಮಾಡ್ತಾರೆ. ಮತ್ತು ಅದಕ್ಕೆ ವರವನ್ನ ಕೊಡ್ತಾರೆ. ಈ ರೀತಿ ಪಂಚಮಿ ದಿನ ನಿನಗೆ ಯಾರು ಹಾಲು ತುಪ್ಪವನ್ನ ಎರೆದು ಪೂಜೆ ಮಾಡ್ತಾರೋ ಅವ್ರಿಗೆ ಯಾವುದೇ ರೀತಿ ದೋಷಗಳು ಇಲ್ದ ಹಾಗೆ ಅವರ ಕುಟುಂಬವನ್ನ ನೀನ್ ಕಾಪಾಡ್ಬೇಕು ಅಂತ ಹೇಳಿ ವರ ಕೊಡ್ತಾರೆ. ಈ ಒಂದು ಕಾರಣದಿಂದನೇ ನಾಗರಕಲ್ಲುಗಳಿಗೆ ತನಿ ಎರೆಯುವಂತ ಪದ್ಧತಿ ರೂಢಿಯಲ್ಲಿರೋದು. ಆದ್ರೆ ಅದನ್ನ ಒಬ್ಬೊಬ್ರು ಒಂದೊಂದ್ ರೀತಿ ಆಚರಣೆ ಮಾಡ್ಕೊಂಡ್ ಬರ್ತಾರೆ. ನಾನು ಆಗ್ಲೇ ಹೇಳ್ದಾಗೆ ಕೆಲವರು ಪಂಚಮಿಗ್ ಮಾಡ್ತಾರೆ, ಅಂದ್ರೆ ನಾಗರ ಪಂಚಮಿಗ್ ಮಾಡ್ತಾರೆ. ಇನ್ನು ಕೆಲವರು ಷಷ್ಠಿಗಳಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಚಂಪಾ ಷಷ್ಠಿ, ಕಾರ್ತಿಕ್ ಮಾಸದಲ್ಲಿ ನಮ್ಗೆ ಚಂಪಾ ಷಷ್ಠಿ ಬರುತ್ತೆ, ಆಗ ಮಾಡ್ತಾರೆ. ಮತ್ತೆ ಈ ರೀತಿ ಗಣೇಶ ಹಬ್ಬದಲ್ಲಿ ಮಾಡ್ಕೊಂಡು ಹೋಗ್ತಾರೆ. ವರ್ಷದಲ್ಲಿ ಮೂರು ಸಲ ನಾವು ಈ ರೀತಿ ಒಂದು ನಾಗರಕಲ್ಗೆ ತನಿ ಎರೆಯುವಂತ ಆಚರಣೆಯನ್ನ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಹೇಳೋದಾದ್ರೆ ಪ್ರತಿ ತಿಂಗಳು ಬರುವಂತ ಷಷ್ಠಿ ಅಂದ್ರೆ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಆದ ಆರನೇ ದಿನಕ್ಕೆ ಪ್ರತಿ ತಿಂಗಳಿಗೆ ಎರಡು ಷಷ್ಠಿ ಬರುತ್ತೆ. ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಕೂಡ ಪ್ರತಿ ತಿಂಗಳು ಆಚರಣೆ ಮಾಡ್ಕೊಂಡು ಹೋಗೋದ್ರಿಂದ ಒಂದ್ ಸ್ವಲ್ಪ ಹಾಲು ತುಪ್ಪ ಅಥವಾ ಹಾಲ್ಗೊಂದ್ ಚಿಟಿಕೆ ಅರಿಶಿನ ಹಾಕೊಂಡು ನಾಗರ ಕಲ್ಲಿಗೆ ಹೋಗಿ ನಾವು ಆ ಹಾಲನ್ನ ಎರೆದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹನ್ನೆರಡು ಪ್ರದಕ್ಷಿಣೆ ಹಾಕೊಂಡು ಬರೋದ್ರಿಂದನೂ ಕೂಡ ಜೀವನದಲ್ಲಿ ಎಂತೆಂಥ ಕಷ್ಟಗಳೋ ಪರಿಹಾರ ಆಗ್ಬಿಡುತ್ತೆ. ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮದ್ವೆ ಆಗ್ತಾ ಇಲ್ಲ, ಮಕ್ಕಳಾಗಿಲ್ಲ, ಇಂಥ ಸಮಸ್ಯೆಗಳು ಏನಂದ್ರೆ ನಾವು ತಾಳ್ಮೆಯಿಂದ ಮಾಡ್ಬೇಕು ಅಷ್ಟೇನೆ. ನಿಧಾನ ಆದ್ರೂನು ನಾವು ಮಾಡುವಂತ ಪ್ರತಿಯೊಂದು ಪೂಜೆಗೂ ಕೂಡ ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಗೌರಿ ಗಣಪತಿ ಪೂಜೆನೂ ಕೂಡ ಅಷ್ಟೇನೆ, ಒಬ್ಬೊಬ್ರದ್ದು ಒಂದೊಂದ್ ರೀತಿ ಪದ್ಧತಿ ಇರುತ್ತೆ. ಕೆಲವರು ಅರಿಶಿಣದ ಗೌರಿ, ಅರಿಶಿಣದ ಗಣಪತಿ, ಮತ್ತೆ ಮಣ್ಣಿನ ಗೌರಿ, ಮಣ್ಣಿನ ಗಣಪತಿ ಈ ರೀತಿನೂ ಕೂಡ ಇಟ್ಟು ಪೂಜೆ ಮಾಡುವಂತ ಪದ್ಧತಿ ಅವ್ರಿಗೆ ನಡೆದು ಬಂದಿರುತ್ತೆ. ಹಾಗಾಗಿ ಆರನೇ ತಾರೀಕು ಶುಕ್ರವಾರ ಗೌರಿ ಪೂಜೆಯನ್ನ ಮಾಡ್ಕೋಬೇಕು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಶುಕ್ರವಾರ ತದಿಗೆ ತಿಥಿ ಮಧ್ಯಾಹ್ನ ಮೂರು ಗಂಟೆವರೆಗೂ ಇರುತ್ತೆ. ಮೂರು ಗಂಟೆ ಒಳಗಾಗಿ ಗೌರಿ ಪೂಜೆಯನ್ನ ಮಾಡ್ಕೋಬೇಕು. ಆಮೇಲೆ ಗಣಪತಿಯನ್ನ ಮನೆಗೆ ತಗೊಂಡ್ ಬರ್ಬೇಕು. ಚತುರ್ಥಿ ತಿಥಿ ಪ್ರಾರಂಭ ಆಗ್ಬಿಡತ್ತೆ, ಅಂದ್ರೆ ಚೌತಿ ಪ್ರಾರಂಭ ಆಗತ್ತೆ ಮೂರು ಗಂಟೆ ನಂತರ. ಹಾಗಾಗಿ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆ ಒಳಗಾಗಿ ಗೌರಿ ಪೂಜೆಯನ್ನ ಮಾಡ್ಕೋಬಹುದು. ಅಷ್ಟು ಬೇಗ ಪೂಜೆ ಮಾಡೋದಕ್ಕೆ ಆಗಲ್ಲ ಅಂತಂದ್ರೆ ಮತ್ತೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಕೂಡ ಗೌರಿ ಪೂಜೆಯನ್ನ ಮಾಡ್ಕೋಬಹುದು. ಈಗ ಚೌತಿ ತಿಥಿ ಅಂದ್ರೆ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಗಣಪತಿಯನ್ನ ಯಾವಾಗ ಮನೆಗೆ ತಗೊಂಡ್ ಬರ್ಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಬನ್ನಿ ತಿಳ್ಕೊಳ್ಳೋಣ. ಒಂದೊಂದು ವರ್ಷದಲ್ಲಿ ಗೌರಿ ಗಣೇಶ ಹಬ್ಬ ಒಂದೇ ದಿನಕ್ಕೆ ಬರುತ್ತೆ. ಕೆಲವೊಂದು ವರ್ಷಗಳಲ್ಲಿ ಒಂದು ದಿನ ಗೌರಿ ಹಬ್ಬ, ಒಂದು ದಿನ ಗಣಪತಿ ಹಬ್ಬ. ಹಾಗೆ ಈ ವರ್ಷನೂ ಕೂಡ ಅಷ್ಟೇ. ಈ ವರ್ಷ ಆರನೇ ತಾರೀಕು ಗೌರಿ ಹಬ್ಬ, ಏಳನೇ ತಾರೀಕು ಶನಿವಾರ ಗಣಪತಿ ಹಬ್ಬ. ಶುಕ್ರವಾರ ಗೌರಿ ಹಬ್ಬ ಬಂದಿರೋದು ತುಂಬಾನೇ ಒಳ್ಳೇದು. ಹೆಣ್ಣು ಮಕ್ಳಿಗಂತೂ ಆ ಸಂಭ್ರಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶುಕ್ರವಾರ ಗೌರಿ ಪೂಜೆ ಮಾಡೋದು ತುಂಬಾನೇ ವಿಶೇಷ. ಪದ್ಧತಿ ಪ್ರಕಾರ ಚತುರ್ಥಿ ತಿಥಿ ದಿನ ಗಣಪತಿಯನ್ನ ಮನೆಗೆ ತಗೊಂಡ್ ಬರ್ಬೇಕು. ಚತುರ್ಥಿ ತಿಥಿ ಸೆಪ್ಟೆಂಬರ್ ಆರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭ ಆಗತ್ತೆ. ಮತ್ತೆ ಮಾರನೇ ದಿನ ಸೆಪ್ಟೆಂಬರ್ ಏಳನೇ ತಾರೀಕು ಸಂಜೆ ಐದು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ಬಿಡತ್ತೆ. ಹಾಗಾಗಿ ನೀವು ಆರನೇ ತಾರೀಕು ಶುಕ್ರವಾರ ಬೇಕಾದರೂ ಗಣಪತಿಯನ್ನ ತಂದಿಟ್ಕೊಂಡು ಶನಿವಾರ ಬೆಳಗ್ಗೆ ಪೂಜೆ ಮಾಡಬಹುದು ಅಥವಾ ಶನಿವಾರ ಬೆಳಗ್ಗೆ ಕೂಡ ತಗೊಂಡ್ ಬರ್ಬೋದು. ನಾವು ಉದಯ ಕಾಲಕ್ಕೆ ಯಾವ ತಿಥಿ ಇರುತ್ತೋ ಅದನ್ನೇ ಲೆಕ್ಕ ತಗೊಳ್ಳೋದ್ರಿಂದ ಶನಿವಾರ ಚತುರ್ಥಿ ತಿಥಿ ಇರುತ್ತೆ. ಹಾಗಾಗಿ ಶನಿವಾರ ಬೆಳಗ್ಗೆ ಕೂಡ ಗಣಪತಿಯನ್ನ ತರಬಹುದು. ತುಂಬಾ ಜನ ಶುಕ್ರವಾರ ಗೌರಿನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಗೌರಿ ಒಂದನ್ನ ಹೇಗ್ ಮನೆಗೆ ತರೋದು ಅಂತ ಹೇಳಿ ಜೊತೆಯಲ್ಲಿ ಗಣಪತಿನ ಕೂಡ ತಗೊಂಡ್ ಬಂದಿರ್ತಾರೆ. ಮೊದಲು ಗೌರಿನ ಪ್ರತಿಷ್ಠಾಪನೆ ಮಾಡಿ ಆನಂತರ ಮಾರನೇ ದಿನ ಶನಿವಾರ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡೋದ್ರಿಂದ ಶುಕ್ರವಾರ ಮೂರು ಗಂಟೆ ಮೇಲೆ ಗಣಪತಿನೂ ಕೂಡ ಮನೆಗೆ ತಗೊಂಡ್ ಬರಬಹುದು. ಶನಿವಾರ ಪೂಜೆನ ಮಾಡಬಹುದು. ಇನ್ನು ಶನಿವಾರ ಪೂಜೆಗೆ ಒಳ್ಳೆ ಸಮಯ ಯಾವುದು ಗಣಪತಿ ಪೂಜೆಗೆ ಅಂತಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ವೃಶ್ಚಿಕ ಲಗ್ನದಲ್ಲಿ ನೀವು ಗಣಪತಿ ಪೂಜೆಯನ್ನ ಮಾಡಬಹುದು. ಇನ್ನೂ ಸ್ವಲ್ಪ ಬೇಗನೆ ಪೂಜೆ ಮಾಡ್ತೀವಿ ಅಂತಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಒಳ್ಳೆ ಸಮಯ ಇರುತ್ತೆ. ಆ ಸಮಯದಲ್ಲೂ ಕೂಡ ಪೂಜೆ ಮಾಡಬಹುದು. ಆ ದಿನ ಚಂದ್ರೋದಯ ಸಮಯ ರಾತ್ರಿ ಒಂಬತ್ತು ಗಂಟೆಗೆ ಚಂದ್ರೋದಯ ಆಗುತ್ತೆ. ಮಾರನೇ ದಿನ ಬೆಳಗ್ಗೆ ಅಂದ್ರೆ ಭಾನುವಾರ ಬೆಳಗ್ಗೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಚಂದ್ರಾಸ್ತ ಆಗುತ್ತೆ. ಅದು ನಮಗೆ ಕಾಣಿಸೋದಿಲ್ಲ, ಯಾಕಂದ್ರೆ ಅಷ್ಟರಲ್ಲಾಗ್ಲೇ ಸೂರ್ಯೋದಯ ಆಗ್ಬಿಟ್ಟಿರುತ್ತಲ್ವ, ಹಾಗಾಗಿ ಅದು ನಮಗೆ ಕಾಣಿಸೋದಿಲ್ಲ. ಆದ್ರೆ ಸಂಜೆ ಮೇಲೆ ತುಂಬಾನೇ ಹುಷಾರಾಗಿರ್ಬೇಕು. ಹಬ್ಬದ ದಿನ ಅಂದ್ರೆ ಗಣಪತಿ ಹಬ್ಬದ ದಿನ, ಚೌತಿಯ ದಿನ ಚಂದ್ರ ದರ್ಶನವನ್ನ ಮಾಡಬಾರ್ದು. ಈ ವರ್ಷ ಏನಾದ್ರೂ ದರ್ಶನ ಮಾಡ್ಬಿಟ್ರೆ ಯುಗಾದಿ ಹಬ್ಬದ ದಿನ ನಮ್ಗೆ ಚಂದ್ರ ದರ್ಶನ ಆದಾಗ್ಲೇನೆ ಆ ಒಂದು ದೋಷ ಪರಿಹಾರ ಆಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ನಾವು ಚಂದ್ರ ದರ್ಶನ ಮಾಡ್ಬಿಟ್ಟಿದೀವಿ ಅಂತ ಹೇಳಿ ಅದು ಪರಿಹಾರ ಸ್ತೋತ್ರಗಳನ್ನ ಹೇಳ್ಕೊಂಡ್ರು ಮಾಡಿದ್ರು ಕೂಡ ಅದರ ಒಂದು ಪ್ರಭಾವ ಅನ್ನೋದು ಸಣ್ಣ ಪ್ರಮಾಣದಲ್ಲಾದ್ರೂ ಆಗೇ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಚ್ಚರಿಕೆಯಿಂದ ಇರಿ. ಸಂಜೆ ಆರು ಗಂಟೆ ಒಳಗಾಗಿ ನಿಮ್ಮ ಹೊರಗಡೆ ಹೋಗುವಂತ ಏನೇ ಕೆಲಸ ಇದ್ರು ಅದನ್ನೆಲ್ಲ ಮುಗಿಸ್ಕೊಂಡ್ಬಿಡಿ. ಆದಷ್ಟು ಸಂಜೆ ಮೇಲೆ ಹೊರಗಡೆ ಎಲ್ಲೂ ಹೋಗದೆ ಮನೆ ಒಳಗಡೆ ಇರೋದು ತುಂಬಾನೇ ಒಳ್ಳೇದು. ಗೌರಿ ಗಣೇಶ ಹಬ್ಬದ ಬಗ್ಗೆ ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಗೌರಮ್ಮನ್ ಪೂಜೆ ಯಾವತ್ ಮಾಡ್ಬೇಕು, ಗಣಪತಿಯನ್ನ ಮನೆಗೆ ಯಾವ ದಿನ ತರಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಹಾಗೆ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಚಂದ್ರೋದಯ ಎಷ್ಟು ಗಂಟೆಗೆ ಆಗುತ್ತೆ ಇದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಪೂಜಾ ಸಿದ್ಧತೆ ಎಲ್ಲ ಯಾವ ರೀತಿ ಮಾಡ್ಕೋಬೇಕು. ಗೌರಿ ಹಬ್ಬನ ಒಬ್ಬೊಬ್ರು ಒಂದೊಂದ್ ರೀತಿ ಆಚರಣೆ ಮಾಡ್ತಾರೆ. ತುಂಬಾ ಜನ ಗೌರಮ್ಮನಿಟ್ಟು ಪೂಜೆ ಮಾಡ್ತಾರೆ, ಬಾಗಿಣ ಕೊಡ್ತಾರೆ. ಆದ್ರೆ ಇನ್ನು ಕೆಲವರು ಆ ದಿನ ಹಿರಿಯರಿಗೆ ಪೂಜೆ ಮಾಡ್ತಾರೆ ಕೆಲವು ಕಡೆ. ಹಾಗಾಗಿ ಯಾವ ರೀತಿ ಪೂಜೆ ಮಾಡ್ಬೇಕು, ಇದ್ಯಾವುದು ಆಚರಣೆ ಇಲ್ಲದವರು ಸರಳವಾಗಿ ಗೌರಿ ಹಬ್ಬನ ಯಾವ ರೀತಿ ಮನೆಯಲ್ಲಿ ಮಾಡಬಹುದು, ಮತ್ತೆ ನಾಗರಕಲ್ ಪೂಜೆಗಳನ್ನ ಯಾವ ರೀತಿ ಮಾಡ್ಬೇಕು, ಇದನ್ನ ಪ್ರತಿಯೊಬ್ರು ಕೂಡ ಮಾಡ್ಲೇಬೇಕು, ತುಂಬಾನೇ ಒಳ್ಳೇದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?